ಗಾಡಿ ಕೆಲಸ ಮಾಡಿ, ಗಾಡಿ ಚಾವಿ ಕೊಡು ಸಾಕು, ಗಾಡಿ ನಾನು ಚಾ ಕುಡಿದು. ಇಲ್ಲ, ಇನ್ನು ಕರ್ಕೊಂಡು ಹೋಗು, ಚಾ ತಗೊಂಬರ್ತಾನೆ. ಇವ್ನು ಕರ್ಕೊಂಡು ನಂಗೆ ಚಾವಿ ಕೊಡಬೇಡ, ನಾನು ಕೊಡಬೇಡ, ನಾನು ಕೊಡಬೇಡ, ನೀ ಕರ್ಕೊಂಡು ಹೋಗು.
ಶ್ರೀ ರಾಘವ ಚೈತನ್ಯ ಒಂದು ಚೈತನ್ಯ ಸಂಪ್ರದಾಯದ ಮಹಾಸಂತರು. ಹದಿನೈದನೇ ಶತಮಾನದಲ್ಲಿ ಅವರು ಈ ಒಂದು ಆ, ಸಂಪ್ರದಾಯ ಪ್ರಾರಂಭ ಮಾಡಿ ಈ ಇಡೀ ರಾಜ್ಯದಲ್ಲಿ ಆ, ಓಡಾಡುತ್ತಾ, ಧರ್ಮದ ಬಗ್ಗೆ ಪ್ರಚಾರ ಮಾಡುತ್ತಾ, ಶಾಂತಿ ಮತ್ತು ಧರ್ಮದ ಬಗ್ಗೆ, ಆಧ್ಯಾತ್ಮಿಕದ ಬಗ್ಗೆ ಎಲ್ಲರಿಗೂ ಹೇಳುತ್ತಾ, ಕಡೆಗೆ ಅವರ ಮಧ್ಯ ವಯಸ್ಸಿನಲ್ಲಿ ಆಳಂದದಲ್ಲಿ ಬಂದು ಇಲ್ಲಿ ಪ್ರಶಾಂತವಾದಂಥ ಸ್ಥಳ ನೋಡಿ ಇಲ್ಲಿ ನೆಲೆಸಿ ಇಲ್ಲಿ ಜನರಿಗೆ ಒಂದು ಆಧ್ಯಾತ್ಮಿಕ ಮತ್ತು ನಂತರ ಅವರು ಇಲ್ಲೇ ಜೀವಂತ ಸಮಾಧಿಯನ್ನು ಪಡ್ಕೊಂಡಿದ್ರು. ಈ ಒಂದು ಜೀವಂತ ಸಮಾಧಿ ಸುಮಾರು ಹದಿನೈದನೇ ಶತಮಾನದಿಂದ ಇಲ್ಲಿ ಹಿಂದೂಗಳು ಸತತವಾಗಿ ಪೂಜಾ ಮಾಡ್ತಾ ಬಂದಿದ್ದಾರೆ. ನಿರಂತರವಾಗಿ ಪೂಜಾ ನಡೀತಿತ್ತು. ಆದರೆ ಇದು ಕೆಲವೊಂದು ದುಷ್ಕರ್ಮಿಗಳು ಉದ್ದೇಶಪೂರ್ವಕವಾಗಿ ಈ ಶಿವಲಿಂಗಕ್ಕೆ ಎರಡು ಸಾವಿರ ಇಪ್ಪತ್ತೊಂದರಲ್ಲಿ ಅಲ್ಲಿ ಮಲಮೂತ್ರ ವಿಸರ್ಜನೆ ಮಾಡಿ ಅದನ್ನು ಅಪವಿತ್ರಗೊಳಿಸಿ ನಮ್ಮ ಹಿಂದೂಗಳಿಗೆ ಮತ್ತು ದೇವರಿಗೆ ಅಪಮಾನ ಮಾಡುವಂಥ ಕೆಲಸ ಮಾಡಿದರು. ತದನಂತರ ಮತ್ತು ಆಂದೋಲ ಶ್ರೀಗಳು ಮತ್ತು ಕಡಗಂಚಿ ಶ್ರೀ ವೀರಭದ್ರ ಶಿವಾಚಾರ್ಯ ನೇತೃತ್ವದಲ್ಲಿ ನಾವು ಇದು ಒಂದು ಪವಿತ್ರ ಮಾಡಬೇಕು, ಶುದ್ಧೀಕರಣ ಮಾಡಬೇಕು ಶಿವರಾತ್ರಿ ದಿವಸ ಅಂತಂದು ಕರೆ ಕೊಟ್ಟು ಆ ಸ್- ವರ್ಷ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ನಾವಿಲ್ಲಿ ಬಂದಾಗ ಇಲ್ಲಿ ಕೆಲವೊಬ್ಬರು ಆ, ಸಮಾಜಘಾತಕರು ಎಲ್ಲಿ ಒಂದು ಸೌಹಾರ್ದತೆ ಇರುತ್ತೆ ಅದನ್ನು ಕೆಡಿಸ್ಬೇಕು ಅನ್ನೋ ಉದ್ದೇಶದಿಂದ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಕೆಡಿಸ್ಬೇಕು.
ಪೂಜೆ ಮಾಡಿಕೊಂಡು ಬಂದಂಥ ಸ್ಥಳವನ್ನು ನಾವು ಹಿಂದೂಗಳು ಶಿವರಾತ್ರಿ ದಿವಸ ಬರ್ತೀವಿ ಅಂತಂದ್ರೆ ಅದಕ್ಕೆ ಹಿಂದೂಗಳನ್ನ ಹಲ್ಲೆ ಮಾಡುವ ಮುಖಾಂತರ ಕಟ್ಟಿಗೆ ಮಚ್ಚುಗಳು ಹಿಡ್ಕೊಂಡು ಕಲ್ಲು ಹಿಡ್ಕೊಂಡು ಇವತ್ತು ದಾಳಿ ಮಾಡಿ ಅವತ್ತು ಇಲ್ಲಿ ಅಶಾಂತಿಯನ್ನು ಉಂಟು ಮಾಡಿದ್ರು.
ಹತ್ತು ತಿಂಗಳಿಂದ ನಿರಂತರವಾಗಿ ನೋಡಿ, ಅಲ್ಲಿ ಕಲ್ಲುಗಳು ತುಂಬಾ ಕಲ್ಲುಗಳಿತ್ತು. ನಾವು ಕಳೆದ ವರ್ಷ ಮತ್ತೆ ಅದಕ್ಕಿಂತ ಹಿಂದೆ ಹೋದಾಗ ಕೂಡ ಅಲ್ಲಿ ನಿಂತ್ಕೊಳ್ಳಿಕ್ಕೂ ಜಾಗ ಇರಲಿಲ್ಲ. ಆದ್ರೆ ಮೇಲೆ ಗಿಡ ಇತ್ತು, ಗಿಡಗಳೆಲ್ಲ ಕಡಿದಿದ್ದಾರೆ.
ಅದ್ರ ಮೇಲೆ ಕೇಸ್ ಆಯಿತು. ಆದರೂ ನಾವು ಪೊಲೀಸ್ ಅವರ ಬಂದೋಬಸ್ತ್ ಮುಖಾಂತರ ಪೂಜೆ ನಾವು ಸಲ್ಲಿಸ್ಲಿಕ್ಕಾಯ್ತು.
ಆ ಕಡದ ಮೇಲೆ ಅಲ್ಲೇನು ನಮ್ಮ ಸಮಾಧಿ ಇತ್ತು, ರಾಘವ ಚೈತನ್ಯ ಸಮಾಧಿ, ಅದನ್ನ ಕಲ್ಲುಗಳನ್ನ ತೆಗೆದುಬಿಟ್ಟು ಅಲ್ಲಿ ಮತ್ತೊಂದು ಏನೋ ಮಾಡಿ ಮೇಲೆ ಹೊಸ ಚಾದರ್ ಹಾಕಿದ್ದಾರೆ.
ನಂತರ ಏನು ಎರಡು ಸಾವಿರ ಇಪ್ಪತ್ತ್ಮೂರರಲ್ಲಿ ಇವರು ವಕ್ಫ್ ಕಮಿಟಿಯವರು ಕೋರ್ಟಿಗೆ ಹೋದರು.
ಆದ್ರೆ ನಮ್ಮ ಲಿಂಗದ ಸ್ಟ್ರಕ್ಚರ್ ಏನು ಹಾನಿಯಾಗಿಲ್ಲ, ಅದು ಯಾವ ಯಥಾಸ್ಥಿತಿ ಇದೆ ಅಷ್ಟೇ.
ಮತ್ತು ಕೋರ್ಟಲ್ಲಿ ಕೂಡ ನಮಗೆ ಪರ್ಮಿಷನ್ ಕೊಟ್ಟರು, ಇಲ್ಲಿ ಪೂಜೆ ಮಾಡ್ಲಿಕ್ಕೆ ಅವಕಾಶ ಕೊಡಬೇಕು ಅಂತಂದು.
ನೋಡಿ, ನ್ಯಾಯಾಲಯದ ಆದೇಶ ಇದೆ ಅಂತ ಜಿಲ್ಲಾಡಳಿತ, ಪೊಲೀಸ್ ಅಧಿಕಾರಿಗಳು ನಮಗೂ ಹೇಳ್ತಾ ಇದ್ದಾರೆ.
ನಂತರ ಪ್ರತಿ ವರ್ಷ ಜಿಲ್ಲಾಡಳಿತ ಏನು ಎರಡು ಸಾವಿರ ಇಪ್ಪತ್ತ್ಮೂರದಾಗ ಕಾಂಗ್ರೆಸ್ ಸರ್ಕಾರ ಬಂತು, ಅವಾಗಿನಿಂದ ಕಾಂಗ್ರೆಸ್ ಸರ್ಕಾರದವರು ಇಲ್ಲಿ ಪೂಜೆಗೆ ಅವಕಾಶ ಮಾಡಿಕೊಡ್ತಾ ಇಲ್ಲ.
ಖಂಡಿತ ನ್ಯಾಯಾಲಯ ಆದೇಶ ಇದೆ, ಯಾವುದೇ ಸ್ಟ್ರಕ್ಚರ್ ಚೇಂಜ್ ಆಗಬಾರ್ದು ಅಂತಿದೆ. ನಮ್ಮದಿರಬಹುದು, ಅವ್ರದಿರಬಹುದು, ಆದ್ರೆ ಜಿಲ್ಲಾಡಳಿತ ನಮ್ಮ ಗಮನಕ್ಕೆ ಕೊಟ್ಟಿಲ್ಲ. ಅದಕ್ಕಾಗಿ ನಮ್ಗೆ ಅನಿಸ್ತಾ ಇದೆ ಕಮಿಟಿಯವರು ನಮ್ಮ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ ಅಂತ ಅನಿಸ್ತಾ ಇದೆ.
ಬರೇ ಹಿಂದೂಗಳನ್ನು ಅವಮಾನಿಸೋದು, ನಮ್ಮ ಮೂಲಭೂತ ಹಕ್ಕಾದಂಥ ಧರ್ಮದ ಆಚರಣೆ ಮಾಡ್ಲಿಕ್ಕೆ ನಮ್ಗೆ ಸಂವಿಧಾನದ ಬದ್ಧವಾದಂಥ ಹಕ್ಕು ಇವತ್ತು ಕಾಂಗ್ರೆಸ್ ಸರ್ಕಾರ ತಿರಸ್ಕಾರ ಮಾಡಿ, ನಮಗೆ ಪೂಜೆ ಮಾಡುವಂಥ ಹಕ್ಕನ್ನು ತಿರಸ್ಕಾರ ಮಾಡಿ ಇವತ್ತು ಹಿಂದೂಗಳನ್ನು ಕಡೆಗಣಿಸೋದು ಮತ್ತು ಅಪಮಾನ ಮಾಡುವಂಥ ಕೆಲಸ ಇಲ್ಲಿ ಜಿಲ್ಲಾಡಳಿತ ಮಾಡಿದೆ, ಕಾಂಗ್ರೆಸ್ ಸರ್ಕಾರ ಮಾಡಿದೆ.
ಅದಕ್ಕೆ ಯಾಕಂದ್ರೆ ಇವ್ರು ಬರಬಾರ್ದು ಹಿಂದೂ ಮುಖಂಡರು ಅಂತ ಹೇಳಿ ಇವ್ರು ಸ್ಪಷ್ಟವಾಗಿ ಇವ್ರು ಗೊತ್ತಾಗ್ತಾ ಇದೆ ಪೊಲೀಸ್.
ಸತತವಾಗಿ ನಾವು ಮೂರು ವರ್ಷದಿಂದ ನ್ಯಾಯಾಲಯಕ್ಕೆ ಹೋಗಿ ಇವತ್ತು ಒಂದು ಆದೇಶ ತಗೊಂಡು ಇವತ್ತು ಬಂದು ಪೂಜೆ ಮಾಡುವಂಥ ಪರಿಸ್ಥಿತಿ ಇಲ್ಲಿ ಆಳಂದದಲ್ಲಿ ಆಗಿದೆ. ಇವತ್ತು ನಮಗೆ ಎರಡು ಒಂದು ದುಃಖನೂ ಆಗ್ಲತ್ತದ, ಸಂತೋಷ. ಮತ್ತು ಇಲ್ಲಿ ದರ್ಗಾ ಕಮಿಟಿದವ್ರು ವಿರೋಧ ಮಾಡಿದ್ರು ಕೂಡ ಇವತ್ತು ನ್ಯಾಯಾಲಯ ಮತ್ತು ಸುಪ್ರೀಂ ಕೋರ್ಟ್ ಇವತ್ತು ಹಿಂದೂಗಳ ಒಂದು
ಉಚ್ಚ ನ್ಯಾಯಾಲಯ ಪೀಠ ಮತ್ತು ತನಗೆ ಒಂದು ಪ್ರತ್ಯೇಕ ಆದೇಶ ಮಾಡಿತ್ತು ಒಬ್ಬರಿಗೆ, ಮತ್ತೆ ಇನ್ನು ನೆಕ್ಸ್ಟ್ ಡೇ ಜನರಿಗೆ, ಒಟ್ಟು
ಲೋಗೋ ಡೌನ್ ಮಾಡ್ರಿ.
ಏನು ಹಕ್ಕಿದೆ ಅದನ್ನು ಎತ್ತಿ ಹಿಡಿದು ನಮಗೆ ಪೂಜೆ
ಹದಿನಾಲ್ಕು ಜನರಿಗೆ ರಾಘವೇಂದ್ರ ಚೈತನ್ಯರ ಸಮಾಧಿ
ಕ್ಯಾಮ್ರಾದಲ್ಲಿ ಬರಲ್ಲ
ಮಾಡ್ಲಿಕ್ಕೆ ಅವಕಾಶ
ಮೇಲಿರ್ತಕ್ಕಂಥ
ಡೌನ್ ಮಾಡ್ರಿ.
ಮಾಡಿಕೊಟ್ಟಿದೆ.
ಶಿವಲಿಂಗಕ್ಕೆ ಪೂಜೆ ಮಾಡಬೇಕು ಅಂತ ಆದೇಶ ಆಗಿತ್ತು.
ದುಃಖ ಯಾಕಾಗ್ಲತ್ತ ಅಂತಂದ್ರೆ ಈ ಜಿಲ್ಲಾಡಳಿತ ಮಾಡಿ ಇವತ್ತು ನಮ್ಮ ಪೂಜೆ ಅವಕಾಶ ಮಾಡಿಕೊಡ್ತಾ ಇಲ್ಲ.
ಅದರಂತೆ ನಾವು ಇವತ್ತು ಪೂಜೆ, ರುದ್ರಾಭಿಷೇಕ, ಬಿಲ್ವಾರ್ಚನೆ ಮತ್ತೆ ಸಹಸ್ರ ರುದ್ರ ನಾಮಗಳು ಮತ್ತೆ ಬಿಲ್ವಾರ್ಚನೆ ಮಾಡ್ತಾ ಮಂಗಳಾರತಿಯನ್ನ ಮಾಡಿ ಸುಮಾರು ಒಂದು ಗಂಟೆ ಮೂವತ್ತು ನಿಮಿಷಗಳ ಕಾಲ ಪೂಜೆಯನ್ನು ನಿರ್ವಹಿಸಿದ್ದೇವೆ.
ಮತ್ತು ಇಲ್ಲಿ ಬಂದು ನೋಡಿದ್ರ ಇಲ್ಲಿನೂ ಎರಡು ರೀತಿ ನಮ್ಗೆ ಅನುಭವ ಆಗ್ಲತ್ತದ. ಒಂದು, ಪೊಲೀಸ್ ವ್ಯವಸ್ಥೆಯನ್ನು ಮಾಡಿದ್ದಾರೆ ಇಲ್ಲಿ ಬಂದೋಬಸ್ತು ಬಹಳ ಸ್ಟ್ರಿಕ್ಟ್ ಆಗಿ, ಯಾರಿಗೂ ಅವಕಾಶ ಒನ್ ಫಾರ್ಟಿ ಫೋರ್ ಇರೋದ್ರಿಂದ ಯಾರಿಗೂ ಬಿಡ್ತಾ ಇಲ್ಲ.
ನಾವು ದೇಶದ ಒಳಿತಿಗಾಗಿ ದೇಶವನ್ನು ಕಾಯುತ್ತಿರುವ ಸೈನಿಕರಿಗೆ ಮತ್ತೆ ರೈತರಿಗೆ ಮತ್ತೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪ್ರಾರ್ಥನೆ ಆ ರಾಘವ ಚೈತನ್ಯರಿಗೆ ಬೇಡಿಕೊಂಡಿದ್ದೇವೆ.
ಆದ್ರ ವಿಪರ್ಯಾಸ ಅಂತಂದ್ರೆ ನಾವೇನು ಹದಿನಾಲ್ಕು ಜನರಿಗೆ ಪರ್ಮಿಷನ್ ಕೊಟ್ಟದ ನ್ಯಾಯಾಲಯ, ನಾವು ಒಳಗೆ ಹೋಗ್ಬೇಕಂತಂದ್ರೆ ನಮಗೆ ಯಾವ ರೀತಿ ಒಂದು ಆತಂಕವಾದಿಗಳಿಗೆ ಚೆಕ್ ಮಾಡಲ್ಲ ಅಲ್ಲಿ ಗಡಿ ನಾಡ್ದಾಗ ಮಿಲಿಟ್ರಿದವರು, ಅದಕ್ಕಿಂತ ಹೆಚ್ಚಿಗೆ ಇವತ್ತು ನಮಗೆಲ್ಲ ಚೆಕ್ ಮಾಡೋದು, ಅದು ತೆಗೆದಿಡ್ರಿ, ಇದು ತೆಗೆದಿಡ್ರಿ, ಪೇಟ ತೆಗೆದಿಡ್ರಿ, ವಾಚ್ ತೆಗೆದಿಡ್ರಿ, ಮತ್ತೆ ಎಲ್ಲ ರೀತಿಯಿಂದ ಇವತ್ತು ಒಂದು ಸಂಶಯ ರೀತಿಯಲ್ಲಿ ನಾವು ಏನು ಪೂಜೆ ಮಾಡ್ಲಿಕ್ಕೆ ಹೋಗ್ತೀವಿ, ನಮಗೆ ಈ ರೀತಿ ಒಂದು ಪೊಲೀಸರು ನೋಡ್ತಾ ಇದ್ದಾರೆ.
ನೋಡಿ, ಈ ಸಲ ಶಿವಲಿಂಗದ ಪಕ್ಕದಲ್ಲಿ ಮತ್ತೆ ಅದರ ಸರೌಂಡಿಂಗ್ ಅಲ್ಲಿ ಯಾವುದೇ ವಸ್ತಿಲ್ಲ, ಎಲ್ಲನೂ ಸ್ವಚ್ಛತೆ ಆಗಿದೆ. ಆದ್ರೆ ಅಲ್ಲಿ ನಮ್ದು ಏನು ರಾಘವ ಚೈತನ್ಯ ಸಮಾಧಿ ಇದೆ, ಅದು ಸ್ಟ್ರಕ್ಚರ್ ಚೇಂಜ್ ಆಗಿದೆ. ಲಿಂಗ ಯಥಾಸ್ಥಿತಿಯಲ್ಲಿದೆ. ಆದ್ರೆ ಆ ರಾಘವ ಚೈತನ್ಯ ಸಮಾಧಿ ಮೇಲೆಲ್ಲ ಸೀಲ್ ಮಾಡಿ ಬೇರೆ ಚಾದರ ಹೊಚ್ಚಿದ್ದಾರೆ. ನಮಗೆ ಹೇಳ್ತಾರೆ ಹೈಕೋರ್ಟ್ ಆದೇಶ ಇದೆ ಅಂತ ಜಿಲ್ಲಾಧಿಕಾರಿಗಳು ಇರ್ಬೋದು ಮತ್ತೆ ಮಾನ್ಯ ಪೊಲೀಸ್ ಅಧಿಕಾರಿಗಳು.
ಇದು ದುಃಖಕರ ವಿಷಯ.
ಆದ್ರೆ ಅವರು ಸ್ಟ್ರಕ್ಚರ್ ಮಾಡ್ಬೇಕಾದಾಗ, ಏನ್ ಚೇಂಜ್ ಬದಲಾವಣೆ ಮಾಡ್ಬೇಕಾದಾಗ, ಸ್ವಚ್ಛತೆ ಮಾಡ್ಬೇಕಾದಾಗ ಅಲ್ಲಿ ಪಂಚನಾಮೆ ಕೂಡ ಮಾಡಿಲ್ಲ.
ಅದಕ್ಕೆ ನಾವು ಏನು ನ್ಯಾಯಾಲಯ ನಮಗೆ ಕೊಟ್ಟದ ಪರ್ಮಿಷನು, ಅದಕ್ಕೆ ನ್ಯಾಯಾಲಯಕ್ಕೆ ಧನ್ಯವಾದ ಹೇಳ್ತೀನಿ.
ನಮಗೆ ಯಾರಿಗೂ ಕೂಡ ಅಲ್ಲಿ ತಿಳಿಸಿಲ್ಲ.
ಮತ್ತು ಏನು ಇಷ್ಟು ನಮಗೆ ಸತಾಸ್ಲತ್ತದ ಕಾಂಗ್ರೆಸ್ ಸರ್ಕಾರ ನಮ್ಮ ಹಿಂದೂಗಳಿಗೆ ಪೂಜೆ ಮಾಡೋ ಅವಕಾಶ ಮತ್ತು ಹಕ್ಕು ನಮ್ಮದು ಏನು ಕಸ್ಕೊಳ್ಳತ್ತದ.
ಆದ್ರೆ ಪೂಜ್ಯ ಸಿದ್ಧಲಿಂಗ ಸ್ವಾಮೀಜಿಗಳು ಆ ಪಾರ್ಟಿ ಇದ್ದಾರೆ, ಅದರಲ್ಲಿ ಪೆಟಿಷನರ್ ಅಲ್ಲಿ ಇದ ಇದ್ರು ಕೂಡ ಅವರಿಗೂ ಕೂಡ ಯಾರು ನಮಗೆ ತಿಳಿಸಿಲ್ಲ. ನಮಗೊಂದು ನ್ಯಾಯ, ಅವರಿಗೊಂದು ನ್ಯಾಯ ಮಾಡ್ತಾ ಇದ್ರೆ ಇದು ಸರಿ ಇಲ್ಲ ಅಂತ ನಾನು ಹೇಳಕ್ಕೆ
ನಾವು ಯಾವ ರೀತಿ ಶಿವರಾತ್ರಿ ದಿವಸ ಬ್ಯಾಡ್ರ ಕಣ್ಣಪ್ಪ ಉಪವಾಸ ಜಾಗರ ಇದು ಮಾಡಿ ಏನು ಜಾಗರಣೆ ಮಾಡಿ ತ್ರಾಸ್ ಪಟ್ಟು ಆಮೇಲೆ ಶಿವನ ಆರಾಧನೆ ಮಾಡ್ತಾನೆ.
ನೋಡಿ, ಇವತ್ತು ಶಿವರಾತ್ರಿ ದಿನದಂದು ನಮ್ಮ ಒಂದು ಪೂಜ್ಯ ಲಿಂಗಕ್ಕೆ, ರಾಘವ ಚೈತನ್ಯ ಲಿಂಗಕ್ಕೆ ಶಿವರಾತ್ರಿ ಪೌರ್ಣಮಿ ದಿನದಂದು ನಾವು ಪೂಜೆ ಮಾಡ್ತೀವಿ ಅಂದಾಗ ಆ ಮೂರು ಕಮಿಟಿಯವರು, ದರ್ಗಾ ಕಮಿಟಿಯವರು ನನ್ನ ವಿರುದ್ಧ ಸುಪ್ರೀಂ ಕೋರ್ಟ್ಗೆ ದಾವೆ ಹಾಕಿದ್ರು.
ಈ ಕಾಂಗ್ರೆಸ್ ಸರ್ಕಾರ ಇರೋ ತನಕ ನಾವು ಕೂಡ ಎಷ್ಟೇ ಇವ್ರು ತೊಂದರೆ ಕೊಡ್ಲಿ, ಎಷ್ಟೇ ತ್ರಾಸ ಕೊಡ್ಲಿ, ನಾವು ಅನುಭವಿಸ್ತೀವಿ, ಸಹಿಸ್ತೀವಿ. ಮತ್ತೆ ನಮ್ಮ ಸರ್ಕಾರ ಬಂದಾಗ, ಬಿಜೆಪಿ ಸರ್ಕಾರ ಬಂದಾಗ ನಾವಿಲ್ಲಿ ವಿಜೃಂಭಣೆಯಿಂದ ಪೂಜೆ ಮಾಡ್ತೀವಿ ಅಂತಂದು ಈ
ದಾವೆ ಒಂದೇ ದಿನದಲ್ಲಿ ಹಿಂಪಡೆದು
ಅಲ್ಲ, ಈಗ
ಮುಖಾಂತರ ಹೇಳ್ತೀನಿ.
ಅಸಹ್ಯ
ಏನೇನು ಪೂಜೆ ಮಾಡಿದ್ರಿ ಸರ್
ಲಾಸ್ಟ್ ಟೈಮ್ ಕೂಡ ತಾವು ಹೇಳಿದ್ರಿ, ಈಗ
ನಮಗೆ ಸಂವಿಧಾನದ
ಒಳಗಡೆ?
ಈಗ ಲಾಸ್ಟ್ ಟೈಮ್ ನೀವು ಹೇಳಿದ್ರಿ ಈಗ ಅಲ್ಲಿ ದೇವಸ್ಥಾನ.
ಮೇಲೆ.